Friends, welcome to V three Vlogs and Recipes. Friends, ಇವತ್ತು ನಾನು ನಿಮಗೆ ಬೂತಾಯಿ ಫ್ರೈ ಮಾಡಿ ತೋರಿಸ್ತೀನಿ. ನಾವಿವತ್ತು ಕರಾವಳಿ ಸ್ಟೈಲಲ್ಲಿ ಯಾವ ಥರ ನಾವು ಬೂತಾಯಿ ಫ್ರೈ ಮಾಡ್ತೀವಿ ಅಂಥೇಳಿ ತೋರಿಸ್ತೀನಿ. ಫಸ್ಟು ಇಲ್ಲಿ ನಾನು ಮೀನನ್ನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಉಪ್ಪನ್ನು ಹಾಕಿ ಸ್ವಲ್ಪ ಇದನ್ನು ಮಿಕ್ಸ್ ಮಾಡಿ ಇಡಬೇಕು. ಒಂದು ಹತ್ತು ನಿಮಿಷ ಇದನ್ನು ಮಿಕ್ಸ್ ಮಾಡಿ ಸೈಡಲ್ಲಿ ಎತ್ತಿಡಬೇಕು ಇದನ್ನು. ಇವಾಗ ಇದಕ್ಕೆ ಮಸಾಲ ಏನೆಲ್ಲ ಬೇಕಂತೇಳಿ ತೋರಿಸ್ತೀನಿ. ಹತ್ತರಿಂದ ಹನ್ನೆರಡು ಬ್ಯಾಡಗಿ ಮೆಣಸನ್ನು ತಗೊಳ್ತಿದ್ದೀನಿ. ಇದು ಮೆಣಸನ್ನು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಇವಾಗ ಎರಡರಿಂದ ಮೂರು ಸ್ಪೂನಷ್ಟು ನಾನಿಲ್ಲಿ ಕೊತ್ತಂಬರಿನ ಹಾಕ್ತಾ ಇದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಕಾಳು ಮೆಣಸನ್ನು ಹಾಕ್ತಾ ಇದ್ದೀನಿ. ಅರ್ಧ ಚಮಚ ಅರಿಶಿಣ, ಅರ್ಧ ಚಮಚ ಆಗುವಷ್ಟು ಮೆಂತೆನ ಹಾಕ್ತಾ ಇದ್ದೀನಿ. ಇವಾಗ ಸಣ್ಣ ತುಂಡು ಹುಣಸೆ ಹಣ್ಣನ್ನು ಹಾಕ್ತಾ ಇದ್ದೀನಿ. ಇವಾಗ ಐದಾರು ಹಸಿ ಎಸಳು ಬೆಳ್ಳುಳ್ಳಿ, ಸಣ್ಣ ತುಂಡು ಈರುಳ್ಳಿನ ಹಾಕ್ತಾ ಇದ್ದೀನಿ. ಸಣ್ಣ ತುಂಡು ಶುಂಠಿ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಒಂದು ಹತ್ತರಿಂದ ಹನ್ನೆರಡು ಬ್ಯಾಡಗಿ ಮೆಣಸು, ಒಂದು ಮೂರು ಟೀ ಸ್ಪೂನಷ್ಟು ಕೊತ್ತಂಬರಿ, ಹಾಗೆ ಒಂದು ಚಮಚ ಕಾಳುಮೆಣಸು, ಹಾಗೆ ಅರ್ಧ ಚಮಚ ಅರಿಶಿಣ, ಅರ್ಧ ಚಮಚ ಮೆಂತೆ, ಸಣ್ಣ ತುಂಡು ಹುಣಸೆಹಣ್ಣು, ಸಣ್ಣ ತುಂಡು ಶುಂಠಿ, ಒಂದು ಸಣ್ಣ ತುಂಡು ಈರುಳ್ಳಿ, ಒಂದು ಐದರಿಂದ ಆರು ಎಸಳು ಬೆಳ್ಳುಳ್ಳಿನ ತಗೊಳ್ಬೇಕು. ಇವಾಗ ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಳ್ಬೇಕು. ಫಸ್ಟಿಗೆ ನಾವಿಲ್ಲಿ ಬ್ಯಾಡಗಿ ಮೆಣಸನ್ನು ಮಾತ್ರ ಹಾಕ್ಕೊಂಡು ಫಸ್ಟು ರುಬ್ಕೊಳ್ಬೇಕು. ಆಮೇಲೆ ಉಳಿದ ಮಸಾಲೆನೆಲ್ಲ ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಬೇಕು. ನಂತರ ಇಲ್ಲಿ ಸ್ವಲ್ಪ ಅಕ್ಕಿನ ತಗೊಂಡಿದ್ದೀನಿ. ಇದನ್ನು ತೊಳೆದು ಒಂದು ಹತ್ತು ನಿಮಿಷ ನೆನೆ ಹಾಕಿ ಇಟ್ಕೊಳ್ಬೇಕು. ಈ ಮಸಾಲ ಒಂದು ಅರ್ಧ ಸೇರು ರುಬ್ಬಿದ ಮೇಲೆ ನಾನು ನಿಮಗೆ ತೋರಿಸ್ತೀನಿ. ಈ ಅಕ್ಕಿನ ಹಾಕ್ಕೊಳ್ಬೇಕು. ಇವಾಗ ನೋಡಿ, ಮೆಣಸನ್ನು ನಾನು ರುಬ್ಕೊಂಡಿದ್ದೀನಿ. ಈಗ ಉಳಿದ ಐಟಮ್ನೆಲ್ಲ ಹಾಕ್ಕೊಂಡು ಇವಾಗ ರುಬ್ಕೊಳ್ಬೇಕು. ಮೆಣಸನ್ನು ಫಸ್ಟಿಗೆ ರುಬ್ಕೊಂಡ್ರೆ ಮಸಾಲ ನುಣ್ಣಗೆ ರುಬ್ಬೋದು. ಅದಕ್ಕೋಸ್ಕರ ನಾನು ಮೆಣಸನ್ನು ಫಸ್ಟಿಗೆ ರುಬ್ಕೊಂಡಿದ್ದೀನಿ. ಈಗ ಉಳಿದ ಎಲ್ಲ ಐಟಮ್ ಹಾಕ್ಕೊಂಡು ಇದಕ್ಕೆ ಇವಾಗ ಸ್ವಲ್ಪ ನೀರನ್ನು ಹಾಕ್ಕೊಳ್ಬೇಕು. ನೀರನ್ನು ಹಾಕ್ಕೊಂಡು ರುಬ್ಕೊಳ್ಬೇಕು. ಜಾಸ್ತಿ ನೀರು ಬೇಡ, ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ. ಇವಾಗ ಈಗ ಎಷ್ಟು ರುಬ್ಬಿ ಆಗಿದೆಯಲ್ಲ, ಇವಾಗ ಇದಕ್ಕೆ ಈ ಅಕ್ಕಿಯನ್ನು ಸೇರಿಸ್ಕೊಳ್ಬೇಕು.
ತುಂಬ ಟೇಸ್ಟ್ ಆಗುತ್ತೆ ಫ್ರೈ, ಒಮ್ಮೆ ಟ್ರೈ ಮಾಡಿ. ನೀವು ಫಿಶ್ ಪೌಡರೆಲ್ಲ ತಗೊಂಡು ಬಂದು ಫ್ರೈ ಮಾಡೋದಕ್ಕಿಂತ ಈ ಥರ ನಾವು ಮಸಾಲ ರೆಡಿ ಮಾಡಿಕೊಂಡು ಫ್ರೈ ಮಾಡ್ರೆ ಉಂಟಲ್ಲ, ತುಂಬ ಟೇಸ್ಟ್ ಆಗುತ್ತೆ. ಒಮ್ಮೆ ಟ್ರೈ ಮಾಡಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಮಸಾಲ, ಎಷ್ಟು ನುಣ್ಣಗೆ ರುಬ್ಕೊಂಡಿದ್ದೀನಿ ನೋಡಿ. ಇವಾಗ ಮೀನನ್ನು ತಗೊಳ್ಬೇಕು. ಇವಾಗ ಮಸಾಲನೆಲ್ಲ ಮೀನಿಗೆ ಹಾಕ್ಕೊಳ್ತೀನಿ. ಚೆನ್ನಾಗಿ ಹಿಡಿಯುತ್ತೆ ಇದು. ಒಂದು ಹತ್ತು ನಿಮಿಷ ಹೀಗೆ ಮಸಾಲ ಹಾಕಿ ಇಡಬೇಕು, ತುಂಬ ಟೇಸ್ಟ್ ಆಗುತ್ತೆ. ನಮ್ಮದು ಕುಂದಾಪುರ ಸೈಡೆಲ್ಲ ಇದೇ ಥರ ಮಸಾಲ ಮಾಡಿ ಮೀನು ಫ್ರೈ ಮಾಡ್ತಾರೆ, ತುಂಬ ಟೇಸ್ಟ್ ಆಗುತ್ತೆ. ಇವಾಗ ನಾನು ಮೀನಿಗೆಲ್ಲ ಮಸಾಲಾನ ಕಲಸಿ ಇಡ್ತೀನಿ. ಮೀನಿಗೆಲ್ಲ ಇವಾಗ ಮಸಾಲಾನ ಹಾಕಿ ಇಟ್ಕೊಂಡಿದ್ದೀನಿ ನೋಡಿ. ಇದೊಂದು ಹತ್ತು ನಿಮಿಷ ಹೀಗೆ ಇರಲಿ, ಮೀನಿಗೆಲ್ಲ ಚೆನ್ನಾಗಿ ಮಸಾಲ ಹಿಡಿಬೇಕು ಒಳಗಡೆ ಎಲ್ಲ, ತುಂಬ ಟೇಸ್ಟ್ ಆಗುತ್ತೆ. ಒಮ್ಮೆ ಹೀಗೆ ಟ್ರೈ ಮಾಡಿ. ನಮ್ಮ ಕುಂದಾಪುರ ಸ್ಟೈಲಲ್ಲಿ ಮೀನು ಫ್ರೈ ಇದೇ ಥರ ಮಾಡೋದು, ತುಂಬ ಟೇಸ್ಟ್ ಆಗುತ್ತೆ. ನಾವು ಪೌಡರೆಲ್ಲ ಉಪಯೋಗಿಸೋದ್ಕಿಂತ ಈ ಥರ ಮನೆಯಲ್ಲೇ ಮಸಾಲ ಮಾಡಿಕೊಂಡು ಫ್ರೈ ಮಾಡಿದರೆ ಉಂಟಲ್ಲ, ತುಂಬ ಟೇಸ್ಟ್ ಆಗುತ್ತೆ. ಮಕ್ಕಳು ಸ್ವಲ್ಪ ರವೆ ಫ್ರೈ ಮಾಡಿಕೊಡು ಅಂತ ಹೇಳ್ತಾ ಇದ್ದಾರೆ. ಸ್ವಲ್ಪ ಅವರಿಗೆ ರವೆ ಫ್ರೈ ಮಾಡಿ ತೋರಿಸ್ತೀನಿ, ಹಾಗೆ ಮತ್ತೆ ನಿಮಗೆ ತವಾ ಫ್ರೈನೂ ಮಾಡಿ ತೋರಿಸ್ತೀನಿ. ಫಸ್ಟಿಗೆ ಇಲ್ಲಿ ಮಸಾಲಾನ ಈ ಥರ ಎರಡು ಕಡೆ ಚೆನ್ನಾಗಿ ಡಿಪ್ ಮಾಡ್ಕೊಳ್ಬೇಕು. ಆಮೇಲೆ ರವಕ್ಕೆ ಹಾಕ್ಕೊಳ್ಬೇಕು ಈ ಥರ. ತುಂಬ ಟೇಸ್ಟ್ ಆಗುತ್ತೆ, ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ ರವೆ ಫ್ರೈನು. ಹೀಗೆ ಒಂದು ನಾಲ್ಕು ಮೀನು ಮಾಡಿ ತೋರಿಸ್ತೀನಿ. ನಮ್ಮ ಮಕ್ಕಳಿಗೆ ರವೆ ಫ್ರೈ ಅಂದರೆ ತುಂಬ ಇಷ್ಟ, ಹಾಗಾಗಿ ರವೆ ಫ್ರೈ ಮಾಡಿಕೊಡು ಅಂತ ಹೇಳ್ತಾರೆ. ಒಂದೊಂದನ್ನೇ ತವಕ್ಕೆ ಬಿಡೋಣ. ತುಂಬ ಟೇಸ್ಟ್ ಆಗುತ್ತೆ ತವಾನು, ರವೆ ಫ್ರೈಯು ಚೆನ್ನಾಗಿರುತ್ತೆ, ತವಾ ಫ್ರೈನು ತುಂಬ ಚೆನ್ನಾಗಾಗುತ್ತೆ. ಮಕ್ಕಳಿಗೆಲ್ಲ ರವೆ ಫ್ರೈ ತುಂಬ ಇಷ್ಟ ಆಗುತ್ತೆ. ಇವಾಗ ಟರ್ನ್ ಮಾಡೋಣ. ಇವಾಗ ತವಾ ಫ್ರೈ ಮಾಡೋಣ. ಎರಡು ಕಡೆ ಮಸಾಲ ಚೆನ್ನಾಗಿ ಹಾಕ್ಕೊಂಡು ಒಂದೊಂದೇ ತವದ ಮೇಲೆ ಇಡೋಣ.
ಎಲ್ಲದನ್ನೂ ಹೀಗೆ ಇಡ್ತೀನಿ ತವದ ಮೇಲೆ. ನೋಡಿ, ಈ ಥರ ತವದ ಮೇಲೆ ಹಾಕಬೇಕು. ಇಲ್ಲಿ ನೋಡಿ, ಬಿಸಿ ಬಿಸಿಯಾದ ರವೆ ಫ್ರೈ ರೆಡಿ ಆಯಿತು ನೋಡಿ. ತುಂಬ ಟೇಸ್ಟ್ ಆಗುತ್ತೆ, ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. ಕಡೆ ಚೆನ್ನಾಗಿ ತಿರುಗಿಸಿ ಫ್ರೈ ಮಾಡಬೇಕು, ತುಂಬ ಟೇಸ್ಟ್ ಆಗುತ್ತೆ. ಬಿಸಿ ಬಿಸಿಯಾದ ಬೂತಾಯಿ ಮೀನು ಫ್ರೈ ರೆಡಿ ಆಯಿತು ನೋಡಿ. ತುಂಬ ಟೇಸ್ಟ್ ಆಗಿರುತ್ತೆ, ಮಸಾಲತ್ತು ತುಂಬಾ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ತಿಂದ್ರಂತೂ ಉಂಟಲ್ಲ, ನೀವು ಕಳೆದೇ ಹೋಗ್ತೀರ, ಅಷ್ಟು ಟೇಸ್ಟ್ ಆಗಿರುತ್ತೆ. ನೋಡಿ ಮಸಾಲ ನೋಡಿ ಹೇಗಿದೆ ನೋಡಿ. ಹ್ಞೂ ತುಂಬ ಟೇಸ್ಟ್ ಆಗುತ್ತೆ, ಒಮ್ಮೆ ಟ್ರೈ ಮಾಡಿ ಫ್ರೆಂಡ್. ಹೀಗೆ ನಾನು ಹಾಕುವ ವೀಡಿಯೋಸ್ನ ನೋಡ್ತಾ ಇರಿ.
Like,
like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
share.
Thank you so much. Thank you for watching.